ಆ ಮುದ್ದೆ ಮಟನ್ ಸಾರು ತಿಂತಾದ್ರೆ
ಕೆಳಗಡೆ ಕಿತ್ಕೊಬರ್ತದೆ.
ಗೌಡ್ರಾಗಿರೋದ್ರಿಂದ ನಮಗೆ ಬೀಗ್ರೂಟನೇ ಜಾಸ್ತಿ ಇಷ್ಟ.
ಇಲ್ಲಿ ಏನೇನು ಐಟಮ್ಸ್ ಮಾಡ್ಸಿದ್ಯಾ?
ಏನು ಇಷ್ಟ ನಿನಗೆ?
ಏನೇನು ಮಾಡ್ಸಿದ್ಯಾ?
ನಿಂಗೆ ಏನು ಇಷ್ಟ ಹೇಳು?
ಎಲ್ಲ ಇಷ್ಟ, ಯಾವುದು ಕಮ್ಮಿ ಇಲ್ಲ. ಲಾಲಿಪಾಪು ಇಷ್ಟ, ಸೊ ಕಾಸಪ್ಪು ಇಷ್ಟ, ಬಿರಿಯಾನಿ ಇಷ್ಟ, ಎಲ್ಲ ಇಷ್ಟ ಸರ್.
ಇಲ್ಲ.
ಹೇಗಿತ್ತು?
ಏನು ಊಟನ ಇಲ್ಲ ಮದುವೆ ಇನ್ನ ಊಟನೇ ಮಾಡಿಲ್ವಲ್ಲ.
All the best. ನಿಮ್ಗೆ ಅಭಿ ಎಷ್ಟು ವರ್ಷದಿಂದ ಪರಿಚಯ?
ನಂಗೆ ಅಭಿ ನಿಸು ಪರಿಚಯ ಆದಾಗಿಂದ ಪರಿಚಯ.
ಅಭಿ ಬಗ್ಗೆ ಒಂದು ಮಾತು.
ಅಭಿ
ಈ ಕ್ವಶನೇ wrong. First of all Undadi Gunda question change ಮಾಡಪ್ಪ.
ವಿಡಿಯೋ ನೋಡ್ತಾ ನಮಸ್ಕಾರ, ಶೇರ್ ಮಾಡೋರ್ಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ ಉಂಡಾಡಿ ಗುಂಡ. ನಾನಂತೂ ಫುಲ್ ಬಿಂದಾಸ್ ಆಗಿದ್ದೀನಿ, ನೀವು ಕೂಡ ಆರಾಮಾಗಿದ್ದೀರಾ ಅಂದ್ಬಿಟ್ಟು ಈ ವಿಡಿಯೋನ ಶುರು ಮಾಡೋಣ. ಇದು ಯಾವುದೇ ಹೋಟ್ಲು ರಿವ್ಯೂ ಆಗಲಿ ಆಗಲಿ ಫುಡ್ ರಿವ್ಯೂ ಆಗಲಿ ನಾನು ಮಾಡೋಕ್ಕೆ ಬಂದಿಲ್ಲ. ಇದು ಬಂದು ನನ್ನ ಫ್ರೆಂಡ್ದು ಮೊನ್ನೆ ಮದುವೆ ಆಯಿತು, ಇವತ್ತು ಒಂದು ಬೀಗ್ರೂಟ ಇದೆ. ಸೊ ಇಲ್ಲಿ ನನ್ನ ಈ ವಿಡಿಯೋದಲ್ಲಿ ನಿಮಗೆ ತಲೆ ಬುಡ ಗಿಡ ಎಲ್ಲ ಏನೂ ಇರಲ್ಲ. ಹಾಗೆ ಇಲ್ಲಿ ನಮ್ಮ ಫ್ರೆಂಡ್ಸ್ನೆಲ್ಲ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಐಟಮ್ಗಳಂತೂ ಬೇಜಾನ್ ವೆರೈಟಿಗಳೈತೆ. ಹಾಗೆ ಇಲ್ಲಿ ಮಟನ್ ಅಂತೂ ಎಂಟುನೂರೈವತ್ತು ಕೆ ಜಿ ತರಿಸಿದ್ದಾರೆ, ಚಿಕನ್ ಬಂದು ಆರುನೂರೈವತ್ತು ಕೆ ಜಿ ಆಸುಪಾಸಲ್ಲಿ ತರಿಸಿದ್ದಾರೆ, ಹಾಗೆ ಫಿಶ್ ಬಂದು ಇನ್ನೂರ ಹತ್ತು ಕೆ ಜಿ ಎಲ್ಲ ತರಿಸಿದ್ದಾರೆ. ಇಷ್ಟೆಲ್ಲ ತರಿಸಿದ ಮೇಲೆ ಐಟಮು ಬೇಜಾನ್ ವೆರೈಟಿಗಳೆಲ್ಲ ಇರಲೇಬೇಕಲ್ವ. ಸೊ ಒಳಗೆ ಹೋಗಿ ನಿಮಗೆ ಕುಕ್ಕಿಂಗಿಂದ ಹಿಡಿದು ಪ್ರತಿಯೊಬ್ಬರು ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಹಾಗೆ ನಮ್ಮ ಫ್ರೆಂಡ್ಸ್ ಗ್ಯಾಂಗ್ನು ಪರಿಚಯ ಮಾಡ್ಕೊಡ್ತೀನಿ. ಆ ಕಡೆ ಈ ಕಡೆ ಸೈಡಲ್ಲೆಲ್ಲ ಓಡಾಡ್ತವ್ರೆ, ಆ ಕಡೆ ಎಲ್ಲ ನೋಡಿ, ನನ್ನ ಮಾತ್ರ ನೋಡಿ. ಹಾಗೆ ಒಳಗೋಗಿ ನಿಮಗೆಲ್ಲ ಪರಿಚಯ ಮಾಡ್ಕೊಡ್ತೀನಿ. ಬನ್ನಿ ಒಳ ಬನ್ನಿ ಒಳಗೋಣ.
ಓಕೆ, ಸೊ ಇವಾಗ ಇದು ಅಭಿಷಾದು ಬೀಗ್ರೂಟ. ಇಲ್ಲಿ
ಫಸ್ಟ್ ಆಫ್ ಆಲ್ ಅಭಿಷಾ ಅಂದ್ರೆ ಏನು?
ಅಭಿ ಅಣ್ಣ ವರ್ಷ.
ಅದ್ಯಾಕೆ ಹೇಳ್ಬೋದಲ್ಲ ಅಭಿ ಮತ್ತೆ
ಅಭಿಷಾ ಶಾರ್ಟ್ ಫಾರ್ಮ್ಸ್ ಇದು, ಜೆನ್ಜಿ ಲ್ಯಾಂಗ್ವೇಜ್.
ಅದು ತುಂಬಾ ಲಾಂಗ್
ಹಾಂ ಹಾಂ
ಫೋಟೋ ಇಲ್ಲೇ ನೋಡಿ.
ಹ್ಞೂ ಎಂಟ್ರಿ ಆಗ್ತಿದ್ದಂಗೆ welcome drink ready ಆಗೈತೆ. Welcome drink ಬಂದು ಕಾಲು ಸೂಪು ಮತ್ತು ಕೈಮಾ ಉಂಡೆ. ಅಲ್ಲಾಗಲೇ ಗುಂಪು ಕಟ್ಕೊಂಡು ಕುಡಿತವ್ರೆ, ಒಬ್ಬೊಬ್ಬರು ತಿಂತವ್ರೆ. ಅಲ್ಲಿ ನಮ್ಮ ಸಂದೀಪ್ ಅವರವರೇ, ಹೋಗಿ ಅವ್ರನ್ನ ಮಾತಾಡ್ಸೋಣ.
ಸಂದೀಪ್ ಅವರೇ, ಹ್ಞೂ
ಬ್ರೋ ವೆಂಕಿ, ಏನು ಸಮಾಚಾರ?
ಬಂದು ಬಂದಂಗೆ ಏರಿಸ್ತಾ ಇದ್ದೀರಾ?
ಏನು ಮಾಡೋದಪ್ಪ, welcome drink ಇಟ್ಟವನೆ ಕಾಲು ಸೂಪು.
ಹಾಂ,
welcome drink ಮಾಡ್ಕೊಂಡು ಕುಡಿತಾ ಇದ್ದೀವಿ.
ಎಲ್ಲ ಟೈಮ್ ಎಷ್ಟು ಗೊತ್ತಾ? ಹನ್ನೆರಡು ಗಂಟೆ. ಈ ಬಿಸಿಲಲ್ಲಿ ಕಾಲು ಸೂಪು.
ಹನ್ನೆರಡು ಗಂಟೆ. ವೆಲ್ಕಮ್ಗೆ ಅಂತ ಇದನ್ನೇ ಇಕ್ಕಿರೋದು.
ಹ್ಞೂ
ಇವಾಗ ನಮ್ಮ ಅಭಿ ಯಾವ ಥರ ಗೊತ್ತಾ, ವಿಚಾರ ಹೇಳ್ತೀನಿ ಕೇಳು.
ಹ್ಞೂ ಹಾಂ,
welcome ಡ್ರಿಂಕಲ್ಲಿ ಚಿಕನ್ ವಡೆನೂ ಇಕ್ಸಿದ್ದೀವಿ, ಬರೀ ಸೂಪ್ ಅಲ್ಲ, ಕೈಮಾ ವಡೆನೆ ಅದು ವಡೆ ಒಟ್ಟಿನಲ್ಲಿ.
ಚಿಕನ್ ವಡೆನಾ ಕೈಮಾ ವಡೆನಾ? ಹಾಂ, ಹ್ಞೂ ಏನಕ್ಕೆ ಅಭಿಗೋಸ್ಕರ ವಡೆ?
ಅದು ನಮ್ಮ ಅಭಿಗೋಸ್ಕರನೇ ಫಸ್ಟ್ ಆಫ್ ಆಲ್ ಇಕ್ಕಿರೋದು. ಯಾಕೆ ಅಂದರೆ ಅಭಿಗೆ ಮನೆಯಿಂದ ಬರ್ತಾನೆ ರೆಡಿ ಆಗ್ಬಿಟ್ಟು, ನಾಷ್ಟ ಮಾಡಿಲ್ಲ ಅಭಿಯನ್ನ.
ಹಾಂ
ಈಗ ಇಲ್ಲಿನ್ನ ಮೂರು ಗಂಟೆ ಆಯ್ತದೆ ಊಟ ಎಲ್ಲ ಮುಗಿಯೋಷ್ಟರಲ್ಲಿ.
ಹಾಂ
ಅಭಿ ಅಲ್ಲಿ ತನಕ ಸುಮ್ಮನೆ ಇರೋಕ್ಕಾಗಲ್ಲ.
ಹ್ಞೂ ಹ್ಞೂ
ಮೊದಲನೇ ವಿಷಯ ಇದು. ಅದು ಅಭಿ ಹಂಗೆ ಅಂದರೆ ಉದಾಹರಣೆ ಕೊಡ್ತೀನಿ, ಧರ್ಮಸ್ಥಳಕ್ಕೆ ಹೋಗ್ತೀವಿ, ಧರ್ಮಸ್ಥಳ ದರ್ಶನ ಮಾಡಿ ಕುಕ್ಕೆ ದರ್ಶನ ಮಾಡೋಷ್ಟ್ರಲ್ಲಿ ಹನ್ನೆರಡು ಗಂಟೆ ಆಗುತ್ತೆ.
ಹಾಂ, ಆ ಕಡೆ ಕಡೆ ಬನ್ನಿ, ಬಿಸಿಲು.
ಈ ಮಧ್ಯದಲ್ಲಿ ನಮ್ಮ ಅಭಿಗೆ ಏನಾರ ಒಂದು ಬಿಸ್ಕೆಟ್ ಪ್ಯಾಕೆಟ್ ಕೊಡಿಸ್ಲಾ ಅಂದರೆ ಅವನು ಜೊತೆಲಿರೋರ ಮೇಲೆಲ್ಲ ರೌದ್ರ ನರ್ತನ ಆಗೋಯ್ತಾನೆ.
ಹ್ಞೂ ಹ್ಞೂ
ನಮ್ಮ ಅಭಿಗೆ ಹೊಟ್ಟೆ ಹಸು ತಾಳಕ್ಕಾಗಲ್ಲ, ಒಂದು ಬಿಸ್ಕೆಟ್ ಆದರೂ ಬಾಯಿಗೆ ಹಾಕೊಂಡ್ಬಿಡ್ಬೇಕು.
ಇದು ಅಬ್ಬಿಗೋಸ್ಕರ ಇದು ಮಡಗಿದ್ದೀರಾ, ಜನಕ್ಕೋಸ್ಕರ ಮಡಗಿದ್ದೀರಾ?
ಅವನು ಅಭಿಗೆ ಏನಿಷ್ಟ ಅದನ್ನೆಲ್ಲ ಮಾಡಿಸಿದ್ದೀವಿ. ಗೊತ್ತಾಯ್ತು.
ಇನ್ನೂ ಎಂಟ್ರಿ ಕೊಟ್ಟಿಲ್ಲ ತಾನೇ ಮದುವೆ ಗಂಡು?
ಮದುವೆ ಗಂಡಿನ ಎಂಟ್ರಿ ಕೊಟ್ಟಿಲ್ಲ, ಬೇಕಾದ್ರೆ ನೀವು ವೆಯ್ಟ್ ಮಾಡ್ತಾರೆ, ಬಂದು ಎಂಟ್ರಿ ಕೊಟ್ಟಿದ್ದ ತಕ್ಷಣ ಮದುವೆ ಗಂಡು ವಡೆ ಮತ್ತು ಕಾಲು ಸೂಪ್ ಕುಡ್ದೇ ಕುಡಿತಾರೆ. ಬೇಕಾದ್ರೆ ಬೆಟ್ಸಿದು, ಬೆಟ್ ಅಂದರೆ ಬೆಟ್ಟು, ಓಕೆನಾ?
ಬೆಟ್ಟ? ಸರಿ, ಬೆಟ್ಟ ಹಂಗಂದ್ರೆ. ಹಾಂ, ಅದೇ ಅದೇ ಅದೇ, ಇರಿ ಇರಿ.
ನಿನಗೆ
ಏನೋ
ಏನು ಮಾಡಿಲ್ಲ ಬಿಡಿ. ಬೆಟ್ಸು ಯಾರು ಗೆದ್ದಿದಪ್ಪ?
ನಾವೇ
ಅಷ್ಟೆ ನೋಡಿದ್ಯಾ?
ಏರಿಸ್ತವನೆ ಬಂದಿದ ತಕ್ಷಣ ಜನ ನೋಡಿಲ್ಲ ಮಾಡಿಲ್ಲ.
ಬೋಂಡ ಕೊಟ್ಟ ಅವನು, ಬೋಂಡ ತೊಳ
ಹೆಂಗಿದೆ ಅಭಿ ಸೂಪು?
ಸೂಪರ್ ಆಗಿದೆ.
ನಿಲ್ಲಿಸ್ತಾನೆ ಇಲ್ಲ, ಏರಿಸ್ತಾನೆ.
ಯಾರು ಗೆದ್ದಿದ್ದು ಚಾಲೆಂಜಲ್ಲಿ? ನಾನು ಹೇಳಿಲ್ವಾ? ಹಾಂ,
ಸೂಪ್ ನೋಡಿ ಎಂತಿ ಕೂಡ ಇಲ್ಲಿ ಇದಿಲ್ಲ, ಹಿಂಗೆ ಅಲ್ಲಿ ಖಾಲಿನೇ ಆಗೋಯ್ತು ಇಲ್ಲಿ.
ಸೂಪು ಬೋಂಡ ಮಾಡ್ಸಿರೋದು ಯಾರಿಗೆ ಅಂತ ಕೇಳಿದೆ ಅವನು, ಅಭಿಗೆ ಅಂದೆ.
ಆ ಇವ್ರು ಬಂದು ನಮ್ಮ ಮದ್ವೆ ಗಂಡವರ ಅಣ್ಣ ವಿಜಯ್ ಅಣ್ಣ ಅಂತ. ಇವ್ರು ಬಂದು ಗೌಡ್ರು.
ಒಂದು ಸ್ವಲ್ಪ
ಇವ್ರ ಕಡೆ ಏನು ಅಂದ್ರೆ ಹೆಣ್ ಕಡೆಯವರು ಹಿಗ್ಗ ಮುಗ್ಗ ದಾರಿ ಎಳ್ದು ಕೊಡ್ತಾರೆ.
ಮಟನ್ ಊಟದಲ್ಲಿ ನಾವು ದಾರೆ
ಅಂದ್ರೆ ಹಿಗ್ಗ ಮುಗ್ಗ ಅಂದ್ರೆ ಗ್ರ್ಯಾಂಡ್ ಆಗಿ ದಾರಿ ಎಳ್ದು ಕೊಡ್ತಾರೆ. ಇವ್ರು ಹೆಂಗೆ ಅಂದ್ರೆ ಒಂದ್ ಕೈ ಜಾಸ್ತಿ ಬೀಗ್ ರೂಟನ ಆ ರೇಂಜಿಗೆ ಮಾಡ್ಬೇಕು ಅಂತ ಮಾಡಿಸ್ತವ್ರೆ. ಎಷ್ಟು ಮಟನ್ ಎಷ್ಟು ಎಷ್ಟು ತರಿಸ್ತೀರ ನೀವು?
ಮಟನ್ನು ಎಂಟುನೂರು ಕೆ ಜಿ ಟೋಟಲು.
ಸಾಕಾ? ಈ ಬಿಸಿಲಲ್ಲಿ ತಿಂತಾರಾ?
ಇನ್ನು ಇರಲಿ ಬಿರಿಯಾನಿಗೆ ಇಲ್ಲ ಇಲ್ಲ ಇಲ್ಲ, ಜನ ನಮ್ಮ ಕಡೆ ಜನ ಇದೆ.
ವೇಸ್ಟ್ ಆಗಲ್ವಾ? ವೇಸ್ಟ್ ಆರ ಎರಡು ದಿನ ಇಟ್ಕೊಂಡು ತಿಂತಾರೆ.
ಇಲ್ಲ ಇಲ್ಲ, ಚಿಕನ್ನು ಐನೂರು ಕೆ ಜಿ, ಐನೂರು ಕೆ ಜಿ.
ಚಿಕನ್ನು ಐನೂರು ಕೆ ಜಿನಾ? ಆರ್ನೂರು ಕೆ ಜಿ ಅಂತ ಕೇಳ್ಪಟ್ಟೆ.
ಇಲ್ಲ, ಲಾಲಿಪಪ್ಪಿಗೆ ನೂರು ಕೆ ಜಿ ಅದು ಸಪ್ರೇಟು.
ಅದು ಸಪ್ರೇಟಾ? ಓಕೆ.
ಐನೂರು ಕೆ ಜಿ ಚಿಕನ್ನು, ಲಾಲಿಪಪ್ಗೆ ನೂರು ಕೆ ಜಿ ಸಪ್ರೇಟು.
ಹಾಂ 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 ಅಂಜಲ್ ಫಿಶು.
ಫಿಶ್ ಬಂದ್ಬಿಟ್ಟು ಮುನ್ನೂರು ಕೆ ಜಿ, ಫ್ರೆಂಚ್ ಫಿಶು ಮುನ್ನೂರು ಕೆ ಜಿ, ಅಂಜಲ್ ಫಿಶು ಅಂಜಲ್ ಫಿಶು ಪ್ರಾನ್ಸು ತರಿಸಿ ಅದು ಸಪ್ರೇಟು.
ಹಾಂ, ಪ್ರಾನ್ಸು ತರಿಸಿದ್ದೀರಾ? ಅದು ಸಪ್ರೇಟು. ಇಷ್ಟೊಂದು ಐಟಮ್ ಎಲ್ಲ ತರ್ಸೋರೆ ಸರ್, ಇಷ್ಟೊಂದು ಇದೆಲ್ಲ ತರಿಸಿದ್ದಾರೆ.
ಹಾಂ, ಆಮೇಲೆ ಕಾಲು ಸೂಪು ಬೇರೆ ಐತೆ, ಇಡ್ಲಿ ಕಾಲು ಸೂಪು, welcome welcome drinks, ಹಾಂ, ಕೂಲ್ ಡ್ರಿಂಕ್ಸ್ ಎಲ್ಲ, ಮಾಮೂಲು ಜ್ಯೂಸು.
ಐಟಮ್ಗಳೇನೇನು? ಹ್ಞೂ, welcome drink ಅದು, ಹಾಗಾದ್ರೆ ಕಾಲು ಸೂಪು. ಹ್ಞೂ, ಈ ಬಿಸಿಲಲ್ಲಿ Welcome drink ಕಾಲು ಸೂಪ್ ಕೊಡ್ತವ್ರೆ, ತಿಂದವ್ರಿಗೆ ಅಷ್ಟೇ.
ಸರಿ, ತಿಂದವರಲ್ಲ ಕುಡ್ದವ್ರಿಗೂ ಅಷ್ಟೇ.
ಅಲ್ಲೇ
ಟೋಟಲ್ ಎಷ್ಟು ಜನ ಬರ್ತಾರೆ ಅದು ಅಂದಾಜು ನಿಮ್ಮ ಪ್ರಕಾರ?
ನಮ್ಮ ನಮ್ದು ಊರ ಕಡೆಯಿಂದ ಬರ್ತಾರೆ ಎಲ್ಲ. ಒಂದು ಟೋಟಲ್ ಒಂದು
ಅವ್ರನ್ನ ಕರೀರಿ, ಅವ್ರನ್ನ ಕರೀರಿ, ಅವ್ರನ್ನ ಕರೀರಿ, ಅವ್ರನ್ನ ಕರೀರಿ, ಅವ್ರನ್ನ ಕರೀರಿ.
ಎಲ್ಲ ಜನ ಸೇರ್ತಾರೆ. ಟೋಟಲ್ ಒಂದು ಮೂರು ಸಾವಿರ ಜನ ಅಡುಗೆ ಮಾಡಿಸಿರೋದು.
ಹಾ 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 ಇವ್ರು ಬಂದು ಅಭಿ ಅವರ ಚಿಕ್ಕಪ್ಪ, ಕರೆಕ್ಟಾ?
ಮೂರು ಸ ಮೂರು ಸಾವಿರ ಜನ ಅಡುಗೆ ಮಾಡಿಸಿರೋದು. ಹಾಂ, ಚಿಕ್ಕಪ್ಪ.
ಹಾ ಹೇಳಿ.
ಇಲ್ಲ, ಅವರೇ
ಏ ನೀವ್ ಹೇಳ್ಬೇಕೀಗ, ನೀವು ಮಾತಾಡ್ಬೇಕೀಗ. ಇವ್ರು ಮಾ ನೀವು ಮಾತಾಡ್ಬೇಕು, ಏ ಮಾತಾಡಿ.
ಸುಮ್ಮನೆ ನಿಂತತ್ರ ನಾವು ಮಾತಾಡ್ದ ಸುಮ್ಮನೆ.
ಹೇಳಿ ಅಭಿ ಬಗ್ಗೆ ಹೇಳಿ. ಹಾ ಅಭಿ ಅಣ್ಣನ ಮಗ.
ಅಭಿ ನಮ್ಮ ಅಣ್ಣ, ನಮ್ಮ ಅಣ್ಣನ ಮಗ.
ಆಮೇಲೆ ನೀವು
ಎಲ್ಲ ಮೂರು ಸಾವಿರ ಜನ ಅಡುಗೆ ಮಾಡಿಸ್ತಾ ಇರೋದು. ಮೂರು ಮೂರುವರೆ ಸಾವಿರ ಜನಕ್ಕೆ ಅಡುಗೆ.
ಹಾ ಹಾ ಈ ಬಿಸಿಲಲ್ಲಿ ತಿನ್ನಲ್ಲ ಅವರು.
ಎಲ್ಲ ಜನ ಸೇರ್ತಾರೆ, ಆಗಲ್ಲ.
ಸರಿ, ನೀವೇನಾದ್ರು ಹೇಳಿ.
ಸಿಹಿ ಊಟ ಮಾಡಿಸಿ, ಸಿಹಿ ಊಟ ಮಾಡಿಸಿದ್ದೀವಿ.
ವೆಜ್ ಅವ್ರಿಗೆ ಏನಿಲ್ವಾ? ಕರೆಕ್ಟು, ಬರೀ ನಾನ್ ವೆಜ್ ಅವ್ರಿಗೇನಾ?
ಸಿಹಿ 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 ಊಟ ಮಾಡಿಸಿದ್ವಿ. ವೆಜ್ಜು, ಸಿಹಿ ಊಟ, ಬ್ರಾಹ್ಮಣರು,
ನಾನ್ ವೆಜ್ಜು ವೆಜ್ಜು.
ಹಾ ಹಾ ಏ ಬಲ್ಲ ಬರ್ತಾರಾ?
ಲಿಂಗಾಯತರು, ಗೌಡ್ರು ಎಲ್ಲ ಬರ್ತಾರೆ, ಎಲ್ಲ ಬರ್ತಾರೆ ಮದುವೆಗೆ.
ಓಕೆ ಓಕೆ ಸೊ ಇವಾಗ ಊಟ ಸಕ್ಕದಾಗಿತ್ತು.
ಹ್ಮ್
ಬಿರಿಯಾನಿ ಎಕ್ಸ್ಟ್ರಾಡಿನರಿ ಆಗಿತ್ತು.
ಲಾಲಿಪಾಪ್ ಇಂದ ಯಾ ಓಕೆನಾ? ಸೊ ಎಲ್ಲ ಚೆನ್ನಾಗಿತ್ತು.
ಅದೇ
ಹಾಂ, ಓಕೆ. ನೆಕ್ಸ್ಟು ಅಣ್ಣನ ಮದುವೆ ಆದಾಗ ಇವರೇ ಬರ್ತಾರೆ ಚೆಫ್.
ಯಾವ ಅಣ್ಣನ ಮದುವೆ ಆದಾಗ?
ನೀವೇ ಬನ್ನಿ.
ನಾನು ಬೀಗ್ರೂಟ ಮಾಡ್ಸಲ್ಲ,
ಮಾಡಿಸ್ಕೋಬೇಕು.
ನಾನು ದೇವಸ್ಥಾನದಲ್ಲಿ ಮದುವೆ ಆಯ್ತೀನಿ.
ಹಾ, ಸೂಪರ್ ಸೂಪರ್. ಇಲ್ಲ, So
ಏನೇನ್ ತಿಂದ್ರಿ?
Lollipop, fish, fish fry, omelette, ಆಮೇಲೆ
lollipop chicken ತಿಂದ್ವಿ, fish fry ತಿಂದ್ವಿ, ಆಮ್ಲೆಟ್ ತಿಂದ್ವಿ, ಮುದ್ದೆ ತಿಂದ್ವಿ.
ಮೂರ್ ಜನ ಮಾತಾಡ್ತೀವಿ ಉಂಟು, ಇಬ್ಬರೇ ಮಾತಾಡ್ತಾ ಇದೀರಾ?
ಅವಳು ವೆಜ್ ತಿಂದ್ಲು. ಸೊ ನಾವು ಆಮ್ಲೆಟ್ ಎಲ್ಲ ತಿಂದ್ವಿ, ಸೈಡ್ ಡಿಶಸ್ ಎಲ್ಲ ಇತ್ತು, ಸಖತ್ತಾಗಿತ್ತು.
ಹಾಂ
ಹ್ಮ್
ಎಕ್ಸ್ಟ್ರಾ ಜ್ಯೂಸ್ ಎಲ್ಲ ಇತ್ತು.
ಮುದ್ದೆ ಅಂತೂ ಎಕ್ಸ್ಟ್ರಾಡಿನರಿ.
ಎಸ್, ಸೊ ಯಾ ಏನು ಹೇಳೋದು,
ಏನಿಲ್ಲ ತಾನೆ, ಸುಮ್ಮನೆ ಜೋಶಲ್ಲಿ ಹೇಳ್ಬಿಡೋದು, ಮಾತಾಡ್ತೀನಿ ಮಾತಾಡ್ತೀನಿ ಅನ್ಬಿಟ್ಟು. ಇಲ್ಲಿ ಬಂದ್ರೆ ಮೈಕ್ ಕೊಟ್ರೆ ಏನು ಮಾತಾಡಲ್ಲ.
ಇನ್ನೇನ್ ಹೇಳ್ಬೇಕು ಹೇಳಿ?
ಇನ್ನೇನು ಹೇಳ್ಬೇಕು ಹೇಳು? ನೀನು ತಾನೇ ಪಂಚ್ ಲ್ಯಾಂಗ್ವೇಜ್ ಇಟ್ಕೊಂಡಿರೋದು.
ಹಾ ಹೇಳು.
ಸಬ್ಸ್ಕ್ರೈಬ್ ಮಾಡೋರು ಡಬಲ್ ನಮಸ್ಕಾರ ಅಂತ.
ಹ್ಮ್ ಸರಿ,
ಹೇಳೋಣ.
ಬಾಯ್
ಹಾಯ್, ಬಾಯ್ ಬಾಯ್.
ಬಾಯ್ ಅಂದಿದ್ದು ನಾನು.
ಬಾಯ್ ಬಾಯ್ ಬಾಯ್.
ಅಭಿ, ಊಟ ಹೆಂಗಿದೆ ಅಭಿ?
ಅವ್ರ ಹತ್ರ ಇದೆ ಅಲ್ಲಿ.
ಇಲ್ಲಿದೆ ಸ್ಪೀಕರ್,
ನೋಡಿ, ಸ್ಟಾರ್ಟಿಂಗೇನೆ ಮಕ್ಕರ್ ಮಾಡಿದ್ರು.
ಅವ್ರ ಹತ್ರ ಮೈಕ್ ಇದೆ, ನೀವು ಮಾತಾಡಿ.
ಹೇಳಭಿ, ಊಟ ಹೆಂಗಿತ್ತು? ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ. ಮದುವೆ ಊಟ ತಾನೇ ಚೆನ್ನಾಗಿರೋದು.
ಇಲ್ಲಿ ಯಾರು ಕೇಳು.
ಎಲ್ಲರೂ ಹೇಳೋ ಯಶು, ಯಾ ಮದ್ವೆ ಊಟ, ಮದ್ವೆ ಮದ್ವೆ ಊಟ ಮದ್ವೆ
ಏ ಯಾವ ಚೆನ್ನಾಗಿತ್ತು ಅಂದ್ರೆ ಊಟ ಸೂಪರ್ ಆಗಿತ್ತು.
ನೀನ್ ಹಿಂದೆ ಹೋಗು.
ಅವ್ನ್ ಬಿಡ್ಕೊ, ನನ್ ಬಿಡ್ಕೊ.
ಹಾ ಬೆಸ್ಟ್.
ಯಾವ ಊಟ ಚೆನ್ನಾಗಿತ್ತ ಯಶು? ಮದ್ವೆ ಊಟನ ಈ ಊಟನ?
ಈ ಊಟನೇ ಸೂಪರ್ ಆಗಿತ್ತು.
ಯಾವ ಊಟ ಚೆನ್ನಾಗಿತ್ತು?
ಸಿಹಿ ಊಟ ಮದುವೆಲಿ ಚೆನ್ನಾಗಿತ್ತು, ಖಾರದ ಊಟ ಇಲ್ಲಿ ಚೆನ್ನಾಗಿದೆ. ಎರಡು the best, ಏನು ಏನು ಪ್ರಾಬ್ಲಮ್ ಇಲ್ಲ.
ಇದು ಬ್ರಿಲಿಯಂಟ್ ಆನ್ಸರ್.
ಸಿಹಿ ಊಟ ಅಲ್ಲೂ ಚೆನ್ನಾಗಿತ್ತು, ಖಾರದ ಊಟ ಇದು. ಅಲ್ಲಿ ಊಟ ಮಾಡೋಕ್ಕಾಗುತ್ತಾ? ಈ ಕ್ವಶನೇ wrong. First of all Undadi Gunda question change ಮಾಡಪ್ಪ.
ಬೀಗ್ರೂಟದ ಊಟ ಟೇಸ್ಟ್ ಹೆಂಗಿತ್ತು?
ತುಂಬಾ ಚೆನ್ನಾಗಿತ್ತು. ನಂಗೆ ಬೀಗ್ರ ಊಟದಲ್ಲಿ ಇಷ್ಟ ಆಗಿದೆ ಲಾಲಿಪಾಪ್ ಚಿಕನ್. ಅದ್ರ ಜೊತೆಗೆ ತುಂಬಾ ಇದಾಗಿ ಕಷ್ಟಪಟ್ಟು ತಗೊಂಡಿದ್ದಂದ್ರೆ ಐಸ್ ಕ್ರೀಮ್. ಇಷ್ಟು ಕಷ್ಟಪಡ್ಬೇಕಾ ಒಂದು ಐಸ್ ಕ್ರೀಮ್ ತಗೊಳಕು ಅಂತಲೂ ನಂಗೆ ಗೊತ್ತಿರಲಿಲ್ಲ.
ಖಾಲಿ ಆಗೋಗಿತ್ತಾ?
ಖಾಲಿ ಎಲ್ಲ ಇತ್ತು.
ಅಲ್ಲ, ಬೇಸಿಗೆ ಏನ್ ಮಾಡೋಕ್ಕಾಗಲ್ಲ, ಕಷ್ಟ ಪಡ್ಬೇಕಾಯ್ತದೆ.
ಅದನ್ನು ಅದನ್ನೊಂದನ್ನೇ ಕಷ್ಟಪಟ್ಟು ತಗೊಂಡಿದ್ದು, ಬಟ್ ಇಷ್ಟಪಟ್ಟು ತಿಂದ್ವಿ.
ಏನಮ್ಮ ಇಷ್ಟ ಆಯ್ತು ಊಟದಲ್ಲಿ?
ಸ್ವೀಟು ಸೂಪರ್ ಇತ್ತು.
ಏನ್
ನೀವು ಬಂದಿದ್ದು ಬೀಗ್ರ ಊಟಕ್ಕೆ, ಸಿಹಿ ಊಟಕ್ಕಲ್ಲ.
ಪಾಯಸನಾ?
ಅದಾದ್ಮೇಲೆ ಚಿಕನ್ ಕರಿ ತುಂಬಾ ಚೆನ್ನಾಗಿತ್ತು. ಮ- ಎಲ್ಲ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಬೀಗ್ರೂಟದ ಊಟ ಚೆನ್ನಾಗಿತ್ತ ನಮ್ಮ ಮದ್ವೆ ಊಟ?
ಬೀಗ್ರ ಊಟ.
ಎರಡು ಎರಡೂ ಚೆನ್ನಾಗಿತ್ತು.
ಎರಡೂ ಚೆನ್ನಾಗಿತ್ತು.
ಗೌಡ್ರು ನಾನ್ ವೆಜ್ ಸಪೋರ್ಟ್ ಮಾಡ್ಬೇಕು, ವೆಜ್ಗಲ್ಲ.
ವೆಜ್ ಆದ್ರೆ ವೆಜ್ ಅಂದ್ರೆ ಮದ್ವೆ ಊಟ, ನಾನ್ ವೆಜ್ ಅಂದ್ರೆ ಬೀಗ್ರೂಟ. ಆದ್ರೆ ನಾವು ಗೌಡ್ರಾಗಿರೋದ್ರಿಂದ ನಮಗೆ ಬೀಗ್ರೂಟನೇ ಜಾಸ್ತಿ ಇಷ್ಟ ಆಗಿದೆ.
ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thanks. ಯಾರ್ಯಾರು ಮದುವೆಗೆಲ್ಲ ವಿಶ್ ಮಾಡಿದ್ರೆ ತುಂಬ thanks. ಮತ್ತೆ ಉಂಡಾಡಿ ಗುಂಡನಲ್ಲಿ
ಉಂಡಾಡನ ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಅವ್ರ ಯೂಟ್ಯೂಬ್ ಚಾನಲ್ನ.
Thank you.
Abhisha ಯಾರ್ಯಾರು ಹೇಳ್ಬಿಡಿ ಲಾಸ್ಟಾಗೆ.
ಹಾಂ, ಹೇಳಿ ಹೇಳಿ, ಶೌಟ್ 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 ಅಭಿಷ್.
Abhisha ಅಂದ್ರೇನು ಹೇಳು, ಎಕ್ಸ್ಪ್ಲೇನ್ ಮಾಡು.
ಅಭಿ
ಏನು ಅದನ್ನ?
ಬಾಯ್ ಮಾಡ್ಬಿಡಿ ಹೋಗ್ಲಿ.
ಓಕೆ, ಬಾಯ್ ಬಾಯ್.
ಆ ಮಾಡ್ತಾನೆ ಇಲ್ಲ, bye.
ಬಾಯ್.
ಮಟನ್ ಸಾರು ತಿಂತಂದ್ರೆ ಮಜಾನೇ ಬೇರೆ.
Abhi all the best.
All the best.
ಇಲ್ಲ,
ನಾವು
ಇಲ್ಲ,
ಬಂದ್ರೆ ಕಾರ್ಯ ಕಡೀತದೆ.
ಓಕೆ, ನಿಮ್ಮ ಹೆಣ್ಮಗುಗೆ ಏನು ಮಾಡಲ್ಲ.
ಹುಷಾರ್ ನೋಡ್ಕೊಳ್ಳಿ. ಹೆಣ್ಮಗು ಏನು ಮಾಡಲ್ಲ.
Bye bye.